ಇವತ್ತಿನ ದಿನ ನಮ್ಮ ಗುಡುಪಲ್ಲಿ ಗ್ರಾಮ ಪಂಚಾಯತಿ ಗುಡುಪಲ್ಲಿ ಗ್ರಾಮದಲ್ಲಿ ಗುಡುಪಲ್ಲಿ ಗ್ರಾಮದಲ್ಲಿ ಕಾಶಿ ವಿಶ್ವ ವಿಶ್ವೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ನಮ್ಮ ಒಕ್ಕಲಿಗರ ಸಂಘದ ವತಿಯಿಂದ ಎನ್ ಆರ್ ಎಸ್ ಸತ್ಯಣ್ಣ ಅವರ ಪ್ರಾಯೋಜಕತ್ವದಲ್ಲಿ ಏನು ಇವತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜೆಡಿಎಸ್ ತಾಲೂಕು ಅಧ್ಯಕ್ಷರು, ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕರು ಆಗಿರ್ತಕ್ಕಂಥ ಕಾಡಳ್ಳಿ ನಾಗರಾಜಣ್ಣ ಅವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅಣ್ಣ ಅವರೇ, ನಮ್ಮ ನಮ್ಮ ನಾಯಕರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಬಿ ವಿ ಸ್ವಾಮೇಗೌಡ್ರೆ, ವೆಂಕಟರಾಮೇಗೌಡ್ರೆ, ಸತ್ಯಣ್ಣ ಅವರೇ, ಇನ್ನು ವೇದಿಕೆ ಮೇಲೆ ಎಲ್ಲಾ ನಾಯಕರಿದ್ದಾರೆ. ಅನ್ಯತಾ ಭಾವಿಸಬೇಡಿ, ಯಾಕೆಂದ್ರೆ ನಮ್ಮ ಪ್ರೇಕ್ಷಕರು ಹೆಚ್ಚು ಮನೋರಂಜನೆಗೋಸ್ಕರ ಕಾಯ್ತಾ ಇದ್ದಾರೆ ಯುವಕರು. ಒಂದು ಎರಡು ನಿಮಿಷದಲ್ಲಿ ನಮ್ಮ ಮಾತನ್ನು ಮುಗಿಸ್ತೀನಿ. ಇವತ್ತು ಏನು ನಮ್ಮ ಗುಡಪಲ್ಲಿ ಗ್ರಾಮದ ಎಲ್ಲ ಮುಖಂಡರು, ಮಾಜಿ ಅಧ್ಯಕ್ಷರಾಗ್ಬೋದು, ಹಾಲಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಒಂದು ಒಗ್ಗಟ್ಟಾಗಿ ಪ್ರತಿ ವರ್ಷ ನಾವು ಸುಮಾರು ಒಂದು ಹತ್ತನ್ನೆರಡು ವರ್ಷದಿಂದ ಗುಡಪಲ್ಲಿ ಗ್ರಾಮಕ್ಕೆ ಬರ್ತಾ ಇದ್ವಿ. ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಏನು ಇವತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೋ, ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮ ಕಾರ್ಯಕ್ರಮಗಳು ಹಿಂಗೆ ಯಶಸ್ವಿ ಆಗ್ಬೇಕು. ನಮ್ಮ ಕಾಶಿ ವಿಶ್ವೇಶ್ವರ ಸ್ವಾಮಿ ನಮ್ಮ ಎಲ್ಲ ಜನಾಂಗದವ್ರಿಗೂ, ಜನರಿಗೂ, ಬಡವರಿಗೂ ಎಲ್ಲ ಒಳ್ಳೇದಾಗ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಮಳೆ ಬೆಳೆ ಚೆನ್ನಾಗ್ ಆಗ್ಬೇಕು. ಮುಂದಿನ ಇವತ್ತು ಈ ಏನು ಈ ವೇದಿಕೆ ಮೇಲೆ ದಯವಿಟ್ಟು ಎಲ್ರಿಗೂ ಒಂದು ಚಿಕ್ಕದಾಗಿ ನಾನು ಮನವಿ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂತ ಒಂದು ಏನು ಚುನಾವಣೆ ಬರ್ತಾ ಇದೆಯೋ ಆ ಚುನಾವಣೆಯಲ್ಲಿ ಯೋಚನೆ ಮಾಡಿ ಯುವಕರು ಇವತ್ತು ಭಾರತ ದೇಶದ ಭವಿಷ್ಯಕ್ಕಾಗಿ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ನೀವು ಬುದ್ಧಿವಂತರೇ ನೋಡಿ ಮತ ಚಲಾವಣೆ ಮಾಡಿ. ಎಲ್ರು ನಮ್ಮ ಇವತ್ತು ಏನು ಅನ್ಕೊಂಡಿದ್ದೀರೋ ಅದನ್ನ ಧೈರ್ಯವಾಗಿ ಚಲಾವಣೆ ಮಾಡಿಬಿಟ್ಟು ನೀವು ಮುಂದಿನ ದಿನಗಳಲ್ಲಿ ಭಾರತ ದೇಶ ಒಳ್ಳೆ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಕಾಶಿ ವಿಶ್ವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.